ಶ್ರೀ ಗಣೇಶಾಯ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮಃ ಶ್ರೀ ಮಹಾಲಕ್ಷ್ಮೀ ನಮಃ. ಕಾರ್ತಿಕ ಮಾಸವೆಂದರೆ ದೇವರುಗಳಿಗೆ ಅತ್ಯಂತ ಪ್ರಿಯವಾದ ತಿಂಗಳು. ಈ ಮಾಸದಲ್ಲಿ ಮಾಡಿದ ದೀಪದಾನ, ಜಪ, ಪೂಜೆ, ಪುರಾಣ ಶ್ರವಣ ಎಲ್ಲವೂ ಅಪಾರ ಪುಣ್ಯವನ್ನು ಕೊಡುತ್ತದೆ. ಮಹರ್ಷಿಗಳು ಹೇಳುತ್ತಾರೆ, ಯಾರು ಕಾರ್ತಿಕ ಮಾಸದಲ್ಲಿ ವಿಷ್ಣುವಿನ ನಾಮಸ್ಮರಣೆ ಮಾಡುತ್ತಾರೋ ಅವರು ಕೋಟಿ ಜನ್ಮದ ಪಾಪಗಳಿಂದ ಮುಕ್ತರಾಗುತ್ತಾರೆ. ಇಂತಹ ಪವಿತ್ರ ಕಾಲದಲ್ಲಿ ನಾವು ಈಗ ಕೇಳಲಿರುವುದು ದಿವ್ಯ ಗ್ರಂಥವಾದ ಕಾರ್ತಿಕ ಪುರಾಣದ ಕಥಾಮುಖ ಅಧ್ಯಾಯ. ಈ ಪುರಾಣವನ್ನು ಮಹರ್ಷಿ ವ್ಯಾಸರು ರಚಿಸಿದ್ದು, ಅದರಲ್ಲಿ ವಿಷ್ಣು ಮಹಿಮೆ, ತುಳಸಿ ಮಹಿಮೆ, ದೀಪದಾನ ಮಹಿಮೆ ಮತ್ತು ಧಾರ್ಮಿಕ ಆಚರಣೆಗಳ ಸತ್ವವನ್ನು ವಿವರಿಸಲಾಗಿದೆ. ಕಥಾಮುಖದಲ್ಲಿ ಪುರಾಣ ಪಠಣದ ಫಲ, ಪವಿತ್ರತೆಯ ಅಗತ್ಯತೆ ಮತ್ತು ಈ ಶ್ರವಣದಿಂದ ಲಭಿಸುವ ಪುಣ್ಯದ ವಿವರಣೆ ದೊರೆಯುತ್ತದೆ. ಶ್ರೀ ವಿಷ್ಣುವಿನ ಸ್ಮರಣೆಯಿಂದ ಪ್ರಾರಂಭವಾಗಲಿ ಈ ಪಾವನ ಯಾತ್ರೆ. ಶ್ರದ್ಧೆಯಿಂದ ಕೇಳೋಣ ಕಾರ್ತಿಕ ಪುರಾಣದ ಕಥಾಮುಖ. ಈಗ ನಾನು ಹೇಳಲಿರುವುದು ಕಾರ್ತಿಕ ಮಾಸ ಪುರಾಣದ ಕಥಾಮುಖ ಭಾಗ. ನೈಮಿಷಾರಣ್ಯದಲ್ಲಿ ವೇದವ್ಯಾಸರ ಶಿಷ್ಯರಾದ ಸೂತ ಪುರಾಣಿಕರು ಶೌನಕರೇ ಮೊದಲಾದ ಋಷಿಗಳ ಪ್ರಾರ್ಥನೆಯಂತೆ ಅನೇಕ ಭಗವನ್ ಮಹಿಮೆಗಳನ್ನು ನಿರೂಪಿಸಿದ್ದಾರೆ. ಒಂದು ಸಲ ಅವರು ನೈಮಿಷಾರಣ್ಯಕ್ಕೆ ಬಂದಾಗ ಋಷಿಗಳು ಅವರನ್ನು ಕುರಿತು, ಹೇ ಮಹರ್ಷಿ, ಕಲಿಯುಗದ ಪಾಪಗಳನ್ನು ಕಳೆಯುವ, ಸುಖ ಶಾಂತಿಗಳನ್ನು ನೀಡುವ ಕಾರ್ತಿಕ ಮಾಸದ ಮಹಿಮೆಯನ್ನು ನಮಗೆ ತಿಳಿಯಪಡಿಸಿ ಎಂದು ಕೇಳಿಕೊಂಡರು. ಆಗ ಸೂತರು, ಮುನಿವರ್ಯರೇ, ನಮ್ಮ ಗುರುಗಳಾದ ವೇದವ್ಯಾಸರು ಹದಿನೆಂಟು ಪುರಾಣಗಳಲ್ಲಿ ಮಹಿಮಾನ್ವಿತವಾದ ಅನೇಕ ಪದ್ಧತಿಗಳನ್ನು ಹೇಳಿದ್ದಾರೆ. ಪದ್ಮಪುರಾಣದಲ್ಲಿ ಸ್ವಯಂ ಶ್ರೀಕೃಷ್ಣ ಪರಮಾತ್ಮನೇ ತನ್ನ ಪತ್ನಿಯಾದ ಸತ್ಯಭಾಮೆಗೆ ಕಾರ್ತಿಕ ಮಾಸದ ವಿಶೇಷ ಮಹತ್ವವನ್ನು ವಿವರಿಸಿ ಹೇಳಿದ್ದಾರೆ. ಅದನ್ನು ನಿಮಗೆ ನಾನು ಮತ್ತೆ ಹೇಳುತ್ತೇನೆ ಎಂದರು. ಒಮ್ಮೆ ನಾರದ ಮಹರ್ಷಿಗಳು ಸ್ವರ್ಗಲೋಕದಿಂದ ಒಂದು ಅಪೂರ್ವವಾದ ಪಾರಿಜಾತ ಪುಷ್ಪವನ್ನು ತಂದು ಶ್ರೀಕೃಷ್ಣನಿಗೆ ಕೊಟ್ಟು, ಸ್ವಾಮಿ, ನಿನ್ನ ಹದಿನಾರು ಸಾವಿರ ಪತ್ನಿಯರಲ್ಲಿ ಯಾರು ಅತಿ ಪ್ರಿಯರೋ ಅವರಿಗೆ ಇದನ್ನು ಕೊಡು ಎಂದು ಹೇಳಿದರು. ಆ ಸಮಯದಲ್ಲಿ ಅಲ್ಲಿದ್ದ ರುಕ್ಮಿಣಿಗೆ ಶ್ರೀಕೃಷ್ಣನು ಆ ಹೂವನ್ನು ಕೊಟ್ಟುಬಿಟ್ಟನು. ಇದನ್ನು ತಿಳಿದ ಸತ್ಯಭಾಮೆಯು ತನಗಿಂತ ಕೃಷ್ಣನಿಗೆ ಪ್ರಿಯರಾದವರು ಯಾರೂ ಇಲ್ಲ, ತನಗೆ ಆ ಪುಷ್ಪ ಸೇರಬೇಕು, ಆದ್ದರಿಂದ ಆ ಪಾರಿಜಾತ ಪುಷ್ಪವೇ ಏಕೆ, ವೃಕ್ಷವನ್ನೇ ನನಗೆ ತಂದುಕೊಡು ಎಂದು ಕೃಷ್ಣನನ್ನು ಆಗ್ರಹಪಡಿಸಿದಳು.
ಆಗ ಶ್ರೀಕೃಷ್ಣನು ಆಕೆಯ ಬೇಡಿಕೆಯನ್ನು ಈಡೇರಿಸಲು ಸತ್ಯಭಾಮಾ ಸಮೇತನಾಗಿ ಗರುಡನ ಹೆಗಲೇರಿ ಇಂದ್ರನ ಅಮರಾವತಿಗೆ ತೆರಳಿದನು. ಈ ಹಿಂದೆ ಇಂದ್ರನ ತಮ್ಮನಾಗಿ ಜನಿಸಿದ ಉಪೇಂದ್ರ ನಾಮಕನಾದ ನಾರಾಯಣನು ತನ್ನ ಅಣ್ಣನೊಡನೆ ಘೋರವಾದ ಯುದ್ಧವನ್ನು ನಡೆಸಿದ್ದನು. ಇತ್ತ ಗೋಲೋಕದಲ್ಲಿ ಗರುಡನಿಗೂ ಗೋವುಗಳಿಗೂ ಯುದ್ಧ ನಡೆಯಿತು. ಪರಾಕ್ರಮಶಾಲಿಯಾದ ಗರುಡನು ಗೋವುಗಳನ್ನು ಹೊಡೆದನು. ಇದರಿಂದ ಹೊರಟ ರಕ್ತಸ್ರಾವ ಭೂಮಿಯ ಮೇಲೆ ಬಿದ್ದು ನಾನಾ ರೀತಿಯ ಗಿಡಮರಗಳು ಬೆಳೆದವು. ಇದೇ ಬಗೆಯಾಗಿ ಗೋವುಗಳು ತಮ್ಮ ಕೊಂಬಿನಿಂದ ಗರುಡನ ರೆಕ್ಕೆಗಳನ್ನು ಕತ್ತರಿಸಿದಾಗ ಆ ರೆಕ್ಕೆಗಳಿಂದ ನವಿಲು, ಗಿಣಿ ಮತ್ತು ಚಕ್ರವಾಕ ಪಕ್ಷಿಗಳು ಜನಿಸಿದವು. ಆದ್ದರಿಂದ ಈ ಮೂರೂ ಗರುಡನಂತೆ ಶುಭಶಕುನ ಪಕ್ಷಿಗಳೆನಿಸಿವೆ. ಶ್ರೀಕೃಷ್ಣನು ಇಂದ್ರಸಭೆಗೆ ಹೋದಾಗ ಇಂದ್ರನು ವಿನಯಪೂರ್ವಕವಾಗಿ ಆತನನ್ನು ಸತ್ಕರಿಸಿ ಆದರೋಪಚಾರಗಳನ್ನು ಮಾಡಿದನು. ಆತನಿಗೆ ಪಾರಿಜಾತ ವೃಕ್ಷವನ್ನೇ ಕಾಣಿಕೆಯನ್ನಾಗಿ ನೀಡಿ ಬೀಳ್ಕೊಂಡನು. ದಾನವ ಸಂಹಾರಿಯಾದ ಕೃಷ್ಣನು ಆ ವೃಕ್ಷವನ್ನು ದ್ವಾರಕೆಗೆ ತಂದು ಸತ್ಯಭಾಮೆಯ ಮನೆಯ ಅಂಗಳದಲ್ಲಿ ನೆಟ್ಟನು. ಇದರಿಂದ ಸಂತೃಪ್ತಳಾದ ಸತ್ಯಭಾಮೆಯು, ಸ್ವಾಮಿ, ನಿನ್ನ ಹದಿನಾರು ಸಾವಿರ ಪತ್ನಿಯರಲ್ಲಿ ನಾನು ನಿನಗೆ ತುಂಬಾ ಪ್ರಿಯಳೆಂದು ತಿಳಿದು ಸಂತೋಷವಾಯಿತು. ನಾನು ಧನ್ಯಳಾದೆ. ನಿನ್ನೊಡನೆ ಗರುಡಾರೂಢಳಾಗಿ ಸ್ವರ್ಗಲೋಕಕ್ಕೆ ತೆರಳಿ ಇಂದ್ರನ ಆತಿಥ್ಯವನ್ನು ಪಡೆದೆ. ನಾನು ನಿನ್ನನ್ನು ನಾರದನಿಗೆ ದಾನವಾಗಿ ಕೊಟ್ಟರೂ, ಕೋಪದಿಂದ ಎಡಪಾದದಿಂದ ಒದ್ದರೂ ನೀವು ಮಾತ್ರ ಸ್ವಲ್ಪವೂ ನನ್ನ ಮೇಲೆ ಕುಪಿತರಾಗಲಿಲ್ಲ. ಇದಕ್ಕೆ ಕಾರಣವೇನು? ಹೇ ಭಗವಂತ, ನಿನ್ನ ಈ ಅನಿರ್ವ್ಯಾಜ ಪ್ರೇಮಕ್ಕೆ ಕಾರಣವೇನು? ಪೂರ್ವಜನ್ಮದಲ್ಲಿ ನಾನು ಯಾವ ಪುಣ್ಯ ಕಾರ್ಯವನ್ನು ಎಸಗಿದೆ? ಜನ್ಮ ಜನ್ಮಾಂತರಗಳಲ್ಲಿಯೂ ಜಗನ್ನಾಥನಾದ ನೀನೇ ನನ್ನ ಪತಿಯಾಗಬೇಕೆಂಬ ಆಸೆ ನನಗಿದೆ. ಈ ಮಹಾಭಾಗ್ಯ ನನಗೆ ದೊರೆಯಲು ಏನು ಮಾಡಬೇಕು ಎಂದು ಪ್ರಾರ್ಥಿಸಿದಳು. ಆಗ ಶ್ರೀಕೃಷ್ಣ ಪರಮಾತ್ಮನು ನಸು ನಗುತ್ತ, ಹೇ ಸತ್ಯಭಾಮೆ, ನೀನು ಅಸಾಧ್ಯವಾದುದನ್ನು ಬೇಡಿದರೂ ನನ್ನನ್ನು ಕೋಪದಿಂದ ನಿಂದಿಸಿದರೂ ನಿನ್ನ ಸಮಸ್ತ ಆಸೆಗಳನ್ನು ಈಡೇರಿಸಿದ್ದೇನೆ. ನಿನ್ನನ್ನು ಸಂತೋಷದಿಂದ ತೃಪ್ತಿಗೊಳಿಸುವುದೇ ನನ್ನ ಕರ್ತವ್ಯ. ಇದಕ್ಕೆ ಕಾರಣ ನಿನ್ನ ಪೂರ್ವಜನ್ಮದ ಸುಕೃತ ಎಂದನು. ಇದು ಕಾರ್ತಿಕ ಪುರಾಣದ ಕಥಾಮುಖ ಅಧ್ಯಾಯ ಸಂಪೂರ್ಣವಾಯಿತು. ಈ ಪಾವನ ಪಾಠದ ಶ್ರವಣದಿಂದ ಮನಸ್ಸಿನ ಅಶುದ್ಧಿ ಶಾಂತವಾಗುತ್ತದೆ, ಪಾಪಗಳು ಕರಗುತ್ತವೆ ಮತ್ತು ಮನೆಯಲ್ಲಿ ದೈವಿಕ ಶಕ್ತಿ ನೆಲೆಸುತ್ತದೆ. ಈ ಪುರಾಣ ಕೇವಲ ಕಥೆಯಲ್ಲ, ಇದು ಜೀವನದ ದಾರಿ ತೋರಿಸುವ ದಿವ್ಯ ಗ್ರಂಥ. ಪ್ರತಿದಿನ ಒಂದು ಅಧ್ಯಾಯ ಶ್ರವಣ ಮಾಡಿದರೆ ವಿಷ್ಣು ಲಕ್ಷ್ಮಿಯ ಕೃಪೆ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸುತ್ತದೆ. ಕಾರ್ತಿಕ ಮಾಸದ ಈ ದಿವ್ಯ ಕಾಲದಲ್ಲಿ ದೀಪ ಹಚ್ಚಿ ತುಳಸಿ ಪೂಜೆ ಮಾಡಿ ಈ ಪುರಾಣವನ್ನು ಶ್ರದ್ಧೆಯಿಂದ ಕೇಳುವವರು ಅವರ ಮನೆಗೆ ಲಕ್ಷ್ಮೀ ಪ್ರವೇಶಿಸುತ್ತಾಳೆ. ವಿಷ್ಣುವಿನ ಕೃಪೆಯಿಂದ ಶಾಂತಿ, ಐಶ್ವರ್ಯ ಮತ್ತು ಸುಖ ಲಭಿಸುತ್ತದೆ. ಮುಂದಿನ ವಿಡಿಯೋದಲ್ಲಿ ನಾವು ಕಾರ್ತಿಕ ಪುರಾಣದ ಮೊದಲ ಅಧ್ಯಾಯವನ್ನು ಕೇಳಲಿದ್ದೇವೆ. ಅದಕ್ಕಾಗಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಭಕ್ತಿಯ ಯಾತ್ರೆಯಲ್ಲಿ ನಮ್ಮ ಜೊತೆ ಇರಿ. ಕಾರ್ತಿಕ ಮಾಸದ ಈ ದೀಪದ ಬೆಳಕು ನಿಮ್ಮ ಜೀವನದಲ್ಲೂ ಭಕ್ತಿ, ಬೆಳಕು ಮತ್ತು ನೆಮ್ಮದಿಯನ್ನು ತುಂಬಲಿ.
ಶ್ರೀಮನ್ನಾರಾಯಣನ ಕೃಪೆ ಎಲ್ಲರ ಮೇಲಿರಲಿ. ಓಂ ನಮೋ ನಾರಾಯಣಾಯ. ನಿಮಗೆ ಇದು ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹರೇ ಕೃಷ್ಣ.